ಇನ್ನು ಮುಂದೆ ನಮ್ಮೊಟ್ಟಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಯುವ ಧುರೀಣರಾಗಿರುವಂತಹ ಶ್ರೀ ಮಾರುತಿ ಅಣ್ಣ ಅಸ್ಗೀರವರು ಈ ಸಮಾರಂಭದ ಕುರಿತಾಗಿ ನಾಲ್ಕು ಮಾತುಗಳನ್ನ ಹಂಚ್ಕೊಳ್ಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೇನೆ.
ಇವತ್ತು ಹಾಲಸಿದ್ಧನಾಥ್ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಹಮ್ಮಿಕೊಂಡಂತಹ ಭವ್ಯ ಕೃಷಿ ಮೇಳ, ಇದಕ್ಕೆ ಕೃಷಿ ಉತ್ಸವ ಅಂತೇಳಿ ಕರೆದು ಒಂದು ಅಭೂತಪೂರ್ವ ಚಾಲನೆಯನ್ನು ನಿನ್ನೆ ಕೊಡಲಾಯಿತು. ಮುಖ್ಯವಾಗಿ ಈ ಒಂದು ಕೃಷಿ ಉತ್ಸವಕ್ಕೆ ಕಾರಣೀಕರ್ತರಾದಂತಹ ಮಾಜಿ ಸಂಸದರು, ಹಿರಿಯರು, ಮಾರ್ಗದರ್ಶಕರಾದಂತಹ ಅಣ್ಣಾಸಾಬಣ್ಣ ಜೊಲ್ಲೆ ಅವರೇ, ಅದೇ ರೀತಿಯಾಗಿ ಅವರ ಹೆಗಲಿಗೆ ಹೆಗಲು ಕೊಟ್ಟು ಸಮಾಜ ಸೇವೆ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಸಹಕಾರಿ ರಂಗದಲ್ಲೂ ಸಹ ಜೊತೆಯಾಗಿ ನಿಂತಹ ನಮ್ಮ ಆತ್ಮೀಯರು, ಮಾರ್ಗದರ್ಶಕರು ಆದಂಥ ವೈನಿ ಅಂತೇಳಿ ನಾವೇನು ಕರಿತೀವಿ, ಶಶಿಕಲಾ ಅಕ್ಕ ಜೊಲ್ಲೆ ಅವರೇ. ಅದೇ ರೀತಿ ಅವರಿಬ್ಬರಿಗೂ ಒಂದು ಆಧಾರ ಸ್ತಂಭವಾಗಿ ಕೆಲಸ ಮಾಡಿ ಎಲ್ಲ ಕ್ಷೇತ್ರಗಳಲ್ಲೂ ನಾನೇನು ಕಮ್ಮಿ ಇಲ್ಲ, ಯುವಕನಾದರೂ ಸಹ ಎಲ್ಲವನ್ನ ನಿಭಾಯಿಸುವ ಶಕ್ತಿ ನನ್ನಲ್ಲಿ ಇದೆ ಅಂತೇಳಿ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಡುತ್ತಿರುವಂತಹ ಮಾನ್ಯ ನಮ್ಮ ಬಸವಪ್ರಸಾದನ್ನ ಜೊಲ್ಲೆ ಅವರೇ, ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಇವತ್ತು ಹಾಜರಿರ್ತಕ್ಕಂತಹ ಪರಮ ಪೂಜ್ಯ ಶ್ರದ್ಧಾನಂದ ಮಹಾಸ್ವಾಮೀಜಿಯವರ ಪಾದಕ್ಕೆ ನಮಿಸುತ್ತಾ, ಅದರ ಜೊತೆಯಾಗಿ ಹಾಲಸಿದ್ಧನಾಥ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ ಆದಂತಹ ಎಂ ಪಿ ಎನ್ ಪಾಟೀಲ್ರವರೇ, ಹಾಗೆ ಇವತ್ತು ಏನು ಆರ್ಥಿಕ ಹೈನುಗಾರಿಕೆ ಈ ವಿಷಯದ ಕುರಿತು ನಮಗೆ ಉಪನ್ಯಾಸ ನೀಡಲು ಆಗಮಿಸಿದಂತಹ ಶ್ರೀ ಸುಧೀರ್ ಸೂರ್ಯಗಂಧ ಅವರೇ. ಸೊ ಇವತ್ತು ನಾವು ಈ ಒಂದು ಕೃಷಿ ಉತ್ಸವಗಳನ್ನ ಯಾತಕ್ಕಾಗಿ ಮಾಡಬೇಕಂತೇಳಿ ಬಹಳಷ್ಟು ಜನರಿಗೆ ಮನವರಿಕೆ ಆಗಿರುವುದಿಲ್ಲ. ಯಾಕಪ್ಪ ಅಂದ್ರೆ ನಾವು ಧಾರವಾಡಕ್ಕೆ ಯೂನಿವರ್ಸಿಟಿ ಹೋದಾಗ ಅಲ್ಲಿ ಕೃಷಿ ಸಮ್ಮೇಳನವನ್ನ ಮಾಡ್ತಿದ್ರು, ಕೃಷಿ ಮೇಳ ಅಂತೇಳಿ. ಅಲ್ಲಿ ವಿವಿಧ ತರಹದ ನಾನಾ ರೀತಿಯ ಎಲ್ಲ ಕೃಷಿ ಚಟುವಟಿಕೆಗೆ ಬೇಕಾದಂತಹ ಉಪಕರಣಗಳನ್ನ ನೋಡಬಹುದು. ಅದೇ ರೀತಿಯಾಗಿ ಏನು ಒಬ್ಬ ರೈತ ಏನು ಪ್ರಾಥಮಿಕದಿಂದ ಹಿಡಿದು ಕೊನೆಯ ತನಕ ಅವನಿಗೆ ಏನು ಕೃಷಿ ಮಾಡಲು ಬೇಕಾದಂತಹ ಸಾಮಗ್ರಿಗಳು ಇರ್ತಾವ, ಅವು ಎಲ್ಲದರ ಪರಿಚಯವು ಆ ಕೃಷಿ ಕ್ಷೇತ್ರದಲ್ಲಿ ಆಗ್ತದೆ. ಮತ್ತೆ ಯಾವಾಗ ರೈತ ಸುಖ ಶಾಂತಿಯಿಂದ ಇದ್ದಿರ್ತಾನೋ ಅವಾಗ ಮಾತ್ರ ನಮ್ಮ ನಾಡು ಸುಖ ಸಮೃದ್ಧಿಯಿಂದ ಇರ್ತದೆ. ಅದಕ್ಕಾಗಿ ನಾವು ರೈತರನ್ನೇ ನಮ್ಮ ಬೆನ್ನೆಲುಬು ಅಂತೇಳಿ ನಾವು ಕರಿತೀವಿ. ಯಾಕಂದ್ರೆ ರೈತ ಇದ್ರೆ ಮಾತ್ರ ಪ್ರತಿಯೊಬ್ಬ ಈ ಒಂದು ಸಮಾಜದಲ್ಲಿ ಬದುಕಲು ಸಾಧ್ಯ. ರೈತನ ಇಲ್ಲದೆ ಹೋದ್ರೆ ಏನೋ ಮಾಡಕ್ ಆಗಿರೋದಿಲ್ಲ. ಯಾಕಂದ್ರೆ ಈಗಾಗಲೇ ನಾವು ನೋಡ್ತೀವಿ, ಇಲ್ಲಿ ಹಾಲಸಿದ್ಧನಾಥ್ ಸಕ್ಕರೆ ಕಾರ್ಖಾನೆ ಬಹಳಷ್ಟು ಜನರಿಗೆ ಉದ್ಯೋಗವನ್ನ ಕೊಟ್ಟಿರ್ತದೆ. ಅದ್ರ ಜೊತೆಯಾಗಿ ರೈತರಿಗೂ ಸಹ ಆರ್ಥಿಕವಾಗಿ ಸ್ವಾವಲಂಬಿ ಆಗಲು ಅದು ಬಹಳಷ್ಟು ಸಹಕಾರಿಯಾಗಿರ್ತದೆ. ಅಂತ ಸಹಕಾರಿಯಾಗಲು ನಾವು ರೈತರಿಗೆ ಎಷ್ಟು ಸಾಧ್ಯವೋ ಅಷ್ಟು ಸಹಾಯವನ್ನ ಮಾಡಬೇಕು. ಅಂತಹ ಕೆಲಸದಲ್ಲಿ ಸದಾ ತೊಡಗಿರುವಂತಹ ಯಾವ್ದಾದ್ರು ಕುಟುಂಬ ಇದ್ರೆ ಅದು ಜೊಲ್ಲೆ ಕುಟುಂಬ ಅಂತೇಳಿ ನಾ ಹೇಳಕ್ಕೆ ಈ ಮೂಲಕ ಇಚ್ಛೆ ಪಡ್ತೀನಿ. ಯಾಕಂದ್ರ ಆ ಜೊಲ್ಲೆ ಕುಟುಂಬ ರಾಜಕೀಯ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಸಮಾಜ ಸೇವೆ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ತಮ್ಮ ಈ ಕೈ ಚಾಚಿಬಿಟ್ಟಿದ್ದಾರೆ. ಎಲ್ಲರನ್ನೂ ಒಟ್ಟಿಗೆ ಸೇರಿಸಿಕೊಂಡು ಹೋಗುವಂತಹ ಯಾವ್ದಾದ್ರೂ ಒಂದು ಮನಸ್ಸಿದ್ರೆ ಅದು ಜೊಲ್ಲೆ ಕುಟುಂಬಕ್ಕೆ ಅಂತೇಳಿ ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ. ಅವ್ರು ಮಾಡಿದಂತಹ ಈ ಒಂದು ಕಾರ್ಯಕ್ಕ ನಾನು ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದ್ರೂ ಅದು ಕಡಿಮೆನೆ. ಯಾಕಂದ್ರ ನನಗೆ ಇವತ್ತು ಕೇಳಿದ್ರು ಎಂದು ಬರ್ತೀರಿ ಅಂದಾಗ ನಾ ಇವತ್ತು ಬರ್ತೀನಿ ಅಂತ ಹೇಳಿದ್ನಿ. ಬಂದಾಗ ನೋಡಿದ್ರ ಇದು ಅಚ್ಚುಕಟ್ಟಾಗಿ ಒಂದು ನಿರ್ಮಾಣಗೊಂಡಂತಹ ಒಂದು ಕೃಷಿ ಉತ್ಸವ ಅಂತೇಳಿ ಅನಿಸ್ತದ. ಮುಂಜಾನೆ ಅಂದ ತಕ್ಷಣ ಯಾರೋ ಎಷ್ಟು ಜಲ್ದಿ ಎದ್ದು ಬಂದಿರೋದಿಲ್ಲ, ನಮಗೇನ ಅಭ್ಯಂತರ ಇಲ್ಲ, ಹೆಚ್ಚು ಜನ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತೇಳಿ. ಯಾಕಂದ್ರೆ ನಾಲ್ಕೈದು ಜನಕ್ಕೂ ನಾವು ಭೇಟಿ ಆದ್ರೆ ಅದೇ ನಮಗ್ ಖುಷಿ ಇದ್ದಿರ್ತೈತಿ. ಸೊ ಹಾಗಾಗಿ ಸಂಜೆ ವೇಳೆಗೆ ಮಾತ್ರ ಬಹಳಷ್ಟು ಜನಸಾಗರವೇ ತುಂಬಿರ್ತೈತಿ ಅಂತೇಳಿ ಹೇಳ್ತಿರ್ತಾರೆ. ಜನಸಾಗರ ತುಂಬಿರ್ತೈತಿ ಅಂತ ಹೇಳಿದಾಗ ಅದನ್ನು ಸಹ ನೋಡೋಣಂತ ಒಂದ್ಸಲ ಯಾವಾಗಲಾದ್ರೂ ಮತ್ತೊಂದ್ಸಲ ಅವಕಾಶ ಸಿಕ್ಕರೆ ಸಂಜೆ ವೇಳೆ ಬದ್ ಹೋಗ್ಲಿಕ್ಕೆ ಆಗ್ತದ. ಇವತ್ತು ನಾ ಇಷ್ಟೇ ಹೇಳುದು, ಈ ಒಂದು ಕೃಷಿ ಉತ್ಸವಕ್ಕೆ ಕಾರಣೀಕರ್ತಾದಂತಹ ಅಣ್ಣಾಸಾಬಣ್ಣ ಜೊಲ್ಲೆ ಹಾಗೂ ವೈನಿಯವರಾದಂತಹ ಶಶಿಕಲಾಕ ಜೊಲ್ಲೆ ಮತ್ತು ಬಸವಪ್ರಸಾದ್ ಜೊಲ್ಲೆ ಹಾಗೂ ಅವರ ಜೊತೆ ಇದ್ದಂತಹ ಅವರ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುವಂತಹ ಎಲ್ಲ ಕಾರ್ಮಿಕವರಿಗೂ ನನ್ನ ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸು, ಇದು ಇನ್ನಷ್ಟು ಯಶಸ್ಸಾಗಲಿ ಅಂತೇಳಿ ಹಾರೈಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.